ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಜಲಜ 21 ಲಕ್ಷ, ಉದ್ಬೀಜ 21 ಲಕ್ಷ,
ಹಾ ಹಾ
84 ಲಕ್ಷ ಜೀವರಾಶಿಗಳನ್ನು ತಿರುಗಿ ಈ ಮಾನವ ಜನ್ಮಕ್ಕೆ ಬಂದೈತೆ ಅಂದ ಬಳಕ ಈ ಮಾನವ ಜನ್ಮ ಬಹಳ ಶ್ರೇಷ್ಠ ಅಂತ ಹೇಳ್ತಾರೋ ಪುರಂದರದಾಸರ ಒಂದು ಪದ್ಯದಲ್ಲಿ.
ಹಾ ಹಾ ಹತ್
ಮಾನವ ಜನ್ಮ ದೊಡ್ಡದು, ಇದನ್ನು ಹಾನಿ ಮಾಡಿಕೊಳ್ಳಲು ಬೇಡ ಹುಚ್ಚಪ್ಪಗಳಿರ.
ಹಾ ಹಾ ಹತ್.
ಹೌದಿಲ್ರಿ? ಆದ್ರ ಮಾನವರಾಗಿ ಹುಟ್ಟಿ ಬಂದ ಮ್ಯಾಲ ಏನು ಜಮಾ ಮಾಡ್ಬೇಕಾಗೈತಿ,
ಏನಾತ್ರಿ? ಹಾ ಹಾ ಏನ ಜಮಾ ಮಾಡ್ಬೇಕಾಗೈತಿ, ಏನ್ ಖರ್ಚು ಮಾಡ್ಬೇಕಾಗೈತಿ?
ಆ ಜಮಾದೊಳಗೆ ಏನ್ ಖರ್ಚು ಮಾಡ್ಬೇಕಾಗೈತಿ?
ಹತ್ ಹತ್.
ಹೌದಿಲ್ರಿ? ಇದು ಪದ್ಯದೊಳಗ ಪ್ರಶ್ನೆ ಬಂದೈತಿ.
ಹಾ ಹಾ ಏನೈತ್ರಿ?
ಮತ್ತ ಇದು ಅಲ್ಲಾರ್ದ ಏನೈತ್ರಿ? ಆದ್ರನ ಕಟಪಟಿ ದೊಡ್ಡದು, ನಶೀಬ ಸಣ್ಣದು.
ಹಾ ಹಾ
ಪದ್ಯದೊಳಗೆ ಪ್ರಶ್ನೆ ಬಂದ ಹೇಳ್ರಿ ನಮ್ಗೆ ನಮ್ಮ ಮತ್ತೆ ಮತ್ತೆ ತಿರುಗಿ.
ಹಾ ಹಾ ಹಾ
ಹಾ, ಏನ ಕಟಪಟ ದೊಡ್ಡದು, ಏನ ನಶೀಬ ದೊಡ್ಡದು?
ಹತ್ ಹತ್.
ಹೌದಲ್ರಿ? ನಶೀಬ ಅಂದ್ರನ ಯಾರಿಂದ ತಯಾರಾಗೈತಿ, ಆ ನಶೀಬ್ ಯಾರು ಬರದಾರು?
ಯಾರ ಬರ್ದಾರೋ?
ಕಟಪಟ ಹ್ಯಾಂಗ ಮಾಡ್ಬೇಕಾಗೈತಿ?
ಹಾ
ಕಟಪಟ ಏನೋ ಕಟಪಟ ಮಾಡಿ ತೀರ್ಥಯಾತ್ರೆ ಪಾದಯಾತ್ರೆ ಮಾಡ್ಬೇಕಾಗೈತಿ.
ಹೆಂಗ ಮಾಡ್ಬೇಕಾಗೈತ್ರಿ? ಹತ್ ಹತ್.
ಹೌದಿಲ್ರಿ? ಪುಣ್ಯ ಪುಣ್ಯ ಪುರಸ್ಕಾರ ಪುಣ್ಯ ಕ್ಷೇತ್ರಗಳನ್ನು ತಿರುಗಬೇಕಾಗೈತಿ.
ಹೌದ್ ಹೌದ್.
ಆದ್ರನ ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳ್ತಾನ ಅರ್ಜುನನಿಗೆ, ಪರೋಪಕಾರಾರ್ಥ ಇದಂ ಶರೀರಂ.
ಹಾ. ಏನ್ ಹೇಳ್ತಾನ್ರಿ? ಹತ್ ಹಾ ಹಾ
ಆದ್ರನ ದಾನ ಧರ್ಮ ಪುಣ್ಯಕ್ಷೇತ್ರ ಪಾದಯಾತ್ರೆ ಮಾಡೋ ಸಲುವಾಗಿ ಈ ಮಾನವ ಜನ್ಮ ಈ ಶರೀರ ಹುಟ್ಟಿ ಬಂದೈತೆ ಅಂತ ಹೇಳ್ತಾರ ಅವ್ರ.
ಹಾ ಹಾ ಹೇಳ್ತಾರಿ.
ಹೇಳ್ತಾರೋ.
ಹಾ ಹಾ
ಈಗ ಪ್ರಾಣ ಈ ಮಾನವ ಶರೀರದೊಳಗೆ ಸೇರ್ಬೇಕಾದ್ರನ, ಮಾನವ ಶರೀರದೊಳಗೆ ಸೇರ್ಬೇಕಾದ್ರನ ಆ ಪ್ರಾಣ ಇದ್ದಾಗನ ದೇಹ ಚಲನ ಮಾಡ್ತೈತೆ ಅಂತ ಹೇಳಿ ಅವ್ರ ಉದ್ದೇಶ ಐತಿ.
ಹಾ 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 ಹತ್ ಹಾ ಏನಂತ ಹೇಳ್ತಾರಿ?
ಅಂದ್ರನ ಈಗ ಹೇಳ್ತಾರ್ರಿ, ಪ್ರಾಣಗಂಡ ದೇಹ ಹೆಣ್ಣ.
ಹತ್ ಹಾ.
ಹೌದಿಲ್ಲ? ಪ್ರಾಣಗಂಡ ದೇಹ ಹೆಣ್ಣ.
ಹಾ ಹಾ.
ಆದ್ರ ದೇಹಕ್ಕ ಮತ್ತ ಪ್ರಾಣಕ್ಕ ಲಗ್ನ ಆಗೈತಿ.
ಹತ್ ಲಗ್ನ ಮಾಡ್ಯಾರಿ.
ಲಗ್ನ ಮಾಡ್ಯಾರ, ಲಗ್ನ ಮಾಡ್ಯಾರು.
ಹಾ ಹಾ
ಲಗ್ನ ಮಾಡಿದ ಬಳಕ ಪ್ರಾಣ ಮತ್ತು ದೇಹ ಗಂಡ ಹೆಂಡತಿ ಆಗ್ಯಾವ.
ಆಗ್ಯಾವ.
ಮತ್ತ ನೀನು ಹೆಂಡತಿನ ಆಗ್ಯದಿ, ನೀನು ಗಂಡದಿ.
ಹಾ ಹಾ ಗಂಡದಿ.
ಮತ್ತ ನೀ ಗಂಡ ಹೆಂಡತಿ ಅಂದ್ರ ಗಂಡ ಹೆಂಡತಿ ಅಲ್ಲದ.
ಹತ್ ಹಾ ಹತ್
ಯಾಕತ್ ಕೇಳಿ ನೀ, ದೇಹದಿಂದನ ದೇಹ ಹುಡ್ತತಿ, ಪಿಂಡದಿಂದನ ಪಿಂಡ ಹುಟ್ಟತತಿ, ಮತ್ತ ಪ್ರಾಣದಿಂದ ಏನಾರು ಹುಟ್ಟತೇನ?
ಹುಡ್ತತಿ. ಅಲ್ಲೇನ್ ಹುಡ್ತತ್ರಿ?
ಪ್ರಾಣ ಚಲನವಲನ ಮಾಡ್ಲಕ್ಕ ಈ ಶರೀರದಾಗ ಬೇಕು ಅಷ್ಟ.
ಹತ್ ಹಾ ಹಾ ಹಾ.
ಹೌದಿಲ್ಲ? ಈಗ ಹೇಳ್ತಾರೋ ನಶ್ವರವಾಗತಕ್ಕಂಥದ್ದು ಏನೈತಿ ನೋಡು, ಕಣ್ಣಿಗೆ ಕಾಣುವಂಥದ್ದು ಎಲ್ಲ ಹೆಣ್ಣೈತಿ, ಹೆಣ್ಣೈತಿ.
ಹೆಣ್ಣೈತಿ. ಹತ್
ಕಣ್ಣಿಗೆ ಕಾಣಲಾರದ ವಸ್ತು ಕೈಯಾಗ ಸಿಗಂಗಿಲ್ಲ, ಕಣ್ಣಿಗೆ ಕಾಣಂಗಿಲ್ಲ, ನೀರಾಗ ಮುಣಗಂಗಿಲ್ಲ, ಬೆಂಕಿಯಾಗ ಸುಡಂಗಿಲ್ಲ.
ಸುಡಂಗಿಲ್ಲ.
ಆ ವಸ್ತು ಮಾತ್ರ ಗಂಡೈತಿ.
ಹಾ ಗಂಡ ಐತಿ.
ಗಂಡೈತಪ್ಪ ಅಂತಂದ್ರೆ ಯಾವುದು?
ಯಾವ್ದ್ರಿ?
ಪ್ರಾಣ.
ಹತ್
ಪ್ರಾಣ. ಮತ್ತ ನೀ ಪಕ್ಕ ಗಂಡ ಇದ್ದಂದ್ರನ, ಪಕ್ಕ ಗಂಡಸ ಇದ್ದಂದ್ರನ, ಇಲ್ಲೆಲ್ಲರೂ ಮತ್ತ ಜೋಗಾಪ್ಗಳದು ಅದಾರ ನೋಡ್ರಿ.
ಹಾ ಇದ್ದಂದ್ರ ಏ ಅದನ್ನ ಮ್ಯಾಗ ಸುದ್ದಿ.
ಹ್ಞೂ, ಮತ್ತ ಅವ್ರೊಂದು ಕೇಸ್ ಹಾಕ್ಲಾಕತ್ತಾರ ಮ್ಯಾಲ ಮ್ಯಾಲ, ಗಂಡಸ್ರು ಗಂಡಸರು ಅನ್ಬೇಡ್ರಿ, ಹೆಂಗಸರು ಹೆಂಗಸರು ಅನ್ಬೇಡ್ರಿ.
ಹಾ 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 ತೆಗದಾರಿ.
ಹಾ, ಅದನ್ನೊಂದು ಕಾಯ್ದೆ ತೆಗ್ದಾರ ಈಗ. ಹಾ, ನೀನು ಪಕ್ಕ ಗಂಡ ಇದ್ದಂದ್ರನ ಮತ್ತ ನಿನ್ನ ಒಳಗ ಮತ್ತ ಗಂಡಿನ ಒಳಗ ಗಂಡನ ಬುದ್ಧಿ ಇರಿಸಿ ಹ್ಯಾಂಗ ವಸ್ತಿ ಮಾಡಿತು?
ಹಾ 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 ಹತ್
ನೀನು ಗಂಡ, ಪ್ರಾಣು ಗಂಡ.
ಪ್ರಾಣ ಗಂಡ.
ಹಾ, ಮತ್ತ ಗಂಡ ಅನ್ನೋದ್ರೊಳಗನ ನೀವು ಪ್ರಾಣ ಬಂದ ಗಂಡಿನೊಳಗ ಗಂಡ ಹ್ಯಾಂಗ ವಸ್ತಿ ಮಾಡ್ತು?
ಹಾ ಹಾ ಹೆಂಗ ವಸ್ತಿ ಮಾಡ್ತು?
ಹೌದಿಲ್ಲ?
ಬಾ ಶಾನೆ ಅದಾನ್ರಿ ಮಸ್ತರ್.
ಹೌದಿಲ್ರಿ?
ಹಾ ಹಾ ಹಾ
ಆದ್ರ ನಾವ್ ಹೇಳ್ತು, ಆ ಪ್ರಾಣ ಹೆಣ್ಣತಿ, ದೇಹ ಹೆಣ್ಣತಿ, ಪ್ರಾಣ ಗಂಡತಿ.
ಪ್ರಾಣ ಗಂಡ ಐತಿ ಮಾಡ್ಬೇಕಾಗೈತಿ.
ಅದು ಬಂದು ಇಲ್ಲಿ ವಸ್ತಿ ಮಾಡ್ಬೇಕಾಗಿತ್ತು.
ದೇಹ ಇದ್ದಲ್ಲ ಜೀವ ಕುಡ್ಕೋಬೇಕಾಗೈತ್ರಿ.
ಆದ್ರ ಪ್ರಾಣ ಎಷ್ಟು ದಿವ್ಸಕ್ಕ ಪಿಂಡದೊಳಗೆ ಬಂದು ಸೇರ್ತ?
ಹಾ ಹಾ
ತಾಯಿ ಗರ್ಭದೊಳಗೆ 4 ತಿಂಗಳ ಪ್ರಾಣ ಇಲ್ಲಾರ್ದನ ಪಿಂಡ ಬೆಳೆದತಿ.
ಹಾ ಪಿಂಡ ಬಾದೈತಿ,
ಪ್ರಾಣಕ್ಕ ಮತ್ತು ಪಿಂಡಕ್ಕೆ ಸಂಬಂಧ ಇಲ್ಲ.
ಸಂಬಂಧ ಇಲ್ಲ.
ಪಿಂಡ ಆದ 4ನೇ ತಿಂಗಳಿಗೆ ನೆತ್ತಿಲೆ ಬಂದ, ತಾಯಿ ನೆತ್ತಿಲೆ ಬಂದ ಜೀವ ಪಿಂಡದೊಳಗೆ ಸೇರ್ಕೊಂಡತಿ.
ಹಾ ಹಾ ಸೇರ್ಕೊಂಡೈತಿ.
4 ತಿಂಗಳ ಆ ಪ್ರಾಣದ ಕಿತ್ತನ ಪಿಂಡ ದೊಡ್ಡದೈತಿ.
ಹಾ ದಾರ್ದೈತಿ.
ಹೌದಿಲ್ಲ?
ಹತ್ ಅಡೇಲ್ರಿ ಕೂತಾರ ಹಂಗ ನೋಡ್ರಿ, ಮೂರು ಮಂದಿ ಜಾಮೀಲ್ ಬಿಸ್ಕೊಂಡ್ ಬಂದಾರಗತ್ತೆ.
ನಡೀಲ್ ತಂಗಿ ನೋಡುನು.
ಹಗಲವಿರಾಳೋ ವಕಿಯ ದಾನದೋಳೋ, ಏ ತೆಳದ ನೋಡ ತಮ ಸೋದ,
ಸೋದ ಮಾಡಿ
ಏ ತೆಳದ ನೋಡ ತಮ ಸೋದ ಮಾಡಿ, ಏ ಬಹಿರಂಗದಾಗ ಭಜನ ಮಾಡಿದಾರ ಮೋಕ್ಷದ ಮಾರ್ಗಲ್ಲ ತಮ್ಮ ನೆಂಪಾಯ.
ಸೋದ ಮಾಡಿ ಮಾರ್ಗಲ್ಲ ತರ್ಕ ಹಿಡಿ ಹಿಡಿ ಗೀಯಗ ಗಾಗಿಯಗಾಗೆ ಆ
ಏ ಬಹಿರಂಗದಾಗ ಭಜನ ಮಾಡಿದಾರ ಮೋಕ್ಷದ ಮಾರ್ಗಲ್ಲ ತಕಾಯಡೆ.
ತರ್ಕ ಹಿಡಿ ಮತ್ತ ಗುರ್ತ ಹಿಡಿ ಅಗಿಯಗೆ ಗಾಗಿಯಗಾಗೆ ಆ
ಸತ್ತು ಸೈಲಂಗಿರೋ ವೆದ್ದು ಸತ್ತಂಗಿರ ಬ್ಯಾಡ, ಏ ಸತ್ತ ಹೋಗೋದಾವೆ ನಂಗ
ಹರದಾಡಿ
ತಮ್ಮ ಸತ್ತ ಹೋಗೋದಾವೆ ನಂಗ ಹಾರದ.
ಹರದಾಡಿ
ಏ ಕೈ ಸೋಡ ಎರ್ಲೇಕ ಬಾಯಿಗೆ ನದಾಡೆ ಲಕ್ಷ ಕೊಡೋ ನಮ್ಮ ಶಕ್ತಿ ನಮ್ಮ
ಶಕ್ತಿ ಕಡೆ ನಮ್ಮ ತಾಯಿ ಕಡೆ ನಮ್ಮ ಆಯಿ ಕಡೆ ಅಗೆ ಗಾಗಿಯಗಾಗೆ ಆ
ಏ ಕೈ ಸೋಡ ಎರ್ಲೇಕ ಬಾಯಿಗೆ ನದಾಡೆ ಲಕ್ಷ ಕೊಡೋ ನಮ್ಮ ಶಕ್ತಿ.
ಶಕ್ತಿ ಕಡೆ ಅಗಿಯಗ ಗಾಗಿಯಗಾಗೆ ಆ
ಭಸ್ಮಧರಸಿ ಭಾವನಾಗೆ ತಿರಗತೇರೋ.
ಹೌದ್ ಹೌದ್ರಿ.
ಏ ಸೊಲ್ಲಾವನ ಡೋಂಗೆ
ಡೊಂಗ ಮಾಡಿ
ತಮ್ಮ ಸೊಲ್ಲಾವನ ಡೋಂಗೆ
ಮಾಡಿ
ಏ ಸತ್ತೆ ಕಸಾವೆಲ್ಲ ಸ್ವಚ್ಛತಾನ ಎದ್ದಾರ ಕಸರ ಎಲ್ಲ ಬಂಗಾರ ಜೋಡಿ.
ಕಸರ ಎಲ್ಲ ಬಂಗಾರ ಜೋಡಿ ಅಗಿಯಗ ಗಾಗಿಯಗಾಗಿ ಆ
ಏ ಸತ್ತೆ ಕಸಾವೆಲ್ಲ ಸ್ವಚ್ಛತಾನ ಎದ್ದಾರ ಕಸರ ಎಲ್ಲ
ಬಂಗಾರ ಜೋಡಿ ಅಗಿಯಗ ಗಾಗಿಯಗಾಗಿ ಆ
ಬಂಗಾರ ಸರಿಯ ಗೋಲ ಗಂಜೆ ಕೊತೆ ತಪ್ಪ
ಕರಸದಾಗ ತ್ರಾಸದಾಗ ಕೇಳ ತರಸದಾಗ ಆ
ಕರೆ ಬಂಗಾರ ಮೋಲಾದ ಕ್ಯಾಂಗ
ಅದಕ್ಕಂಗ ಗೀಯ ಗೀಯ ಗೀಯ
ಕರೆ ಬಂಗಾರ ಮೋಲಾದ ಕ್ಯಾಂಗ.
ಚಂಗ ಗೀಯ ಗೀಯ ಗೀಯ. ಈಗ ಏನಾಗಿತ್ತಂದ್ರ ರೀ,
ಏನಾತ್ರಿ?
ಈಗ ಅರಂಗಿಲ್ಲಾರ್ದ ಬಂಗಾರ ಬಂದತ್ತ ಹೇಳಿದ್ರಿ ನೀವೆಲ್ಲ.
ಹಾ ಹೇಳೇವ್ರಿ.
ಆದ್ರನ ಈಗ ಜ್ಞಾನದ ತಿಪ್ಪಿ ಕೆದರಿದ್ರ ಏನ್ ಹೊಡ್ತತಿ?
ಹಾ ಕೂಗಲು ಹತ್ ಹಾ ಹಾ
ಅಲ್ಲೇ ಜ್ಞಾನನ ಹೊಡ್ತತಿ, ಅಲ್ಲಿ ಜ್ಞಾನನ ಹೊಡ್ತತಿ. ಇದು ಅಲ್ಲಾರ್ದನ ಚಿನ್ಮಾರ ತಿಪ್ಪಿ ಕೆದರಿತಂದ್ರ ಅಲ್ಲಿ ಏನ್ ಹೊಡ್ತತಿ?
ಏನ್ ಹೊಡ್ತತ್ರಿ?
ಅಲ್ಲಿ ಬಂಗಾರ ಹೊಡ್ತತಿ, ಅಲ್ಲಿ ಬಂಗಾರ ಹೊಡ್ತತಿ.
ಬಂಗಾರ ಹೊಡ್ತತಿ. ಹಾ
ಆದ್ರ ಅದ ಪ್ರಕಾರನ ನಾಯ್ದ್ರ ತಿಪ್ಪಿ ಕೆದರಿದ್ರಂದ್ರ
ಹಾ ಕೂಗಲು ಹೊಡ್ತಾವ್ರಿ.
ಕೂದಲು ಹೊಂಡತಾವು.
ಹತ್ ಹಾ
ಆದ್ರನ ಈಗೇನ್ ನೋಡ್ತಂಗಿ, ಈಗ ಹೆಣ್ಮಕ್ಳ ಕೂದಲಿಗೆ ಒಂದೊಂದು ಕೂದಲಕ್ಕೆ ಒಂದೊಂದು ಕಿಮ್ಮತ್ತೈತಿ.
ಹಾ ಹಾ ಕಿಮ್ಮತ್ತೈತಿ.
ಕಿಮ್ಮತ್ತು ಮಾಡೇ ಒಯ್ತಾರೆ ಹೆಣ್ಮಕ್ಳ ಕೂದಲ.
ಹತ್ ಹೌದ್ ಹೌದ್ರಿ.
ಮತ್ತೆ ಯುವತರ ಕೂದಲ ಏನ್ ಮಾಡ್ತಾರ ಗೊತ್ತ ತಂಗಿ?
ಏನ್ ಮಾಡ್ತಾರ್ರಿ?
ಕತ್ತರಿಸೋ ತಿಪ್ಪ್ಯಾಗ ಹೋಗಿತಾರ.
ತಿಪ್ಪ್ಯಾಗ ಹೋಗುದು ಕೂಲ.
ಯುವತರ ಕೂದಲಕ್ಕೂ ಕಿಮ್ಮತ್ತಿಲ್ಲ.
ಹಾ ಹಾ ಒಂದು ಕೂಗಲ್ ಕಿಮ್ಮತ್ ಆಗಂಗಿಲ್ಲ ನಮಗೆ ಇವ್ರ.
ಮತ್ತೆ ಹಾ ಹೌದು ಹೌದು ಇಲ್ರಿ.
ಹಾ ಏನಾತ್ರಿ?
ಆದ್ರನ ಈಗ ಸದ್ಯ ಹೇಳ್ತಾರೋ ಅಳಂದ್ರವಿಗ ಕಳಂದ್ರವಿಗ ಜಳಂದ್ರವಿಗ ಮಳಂದ್ರವಿಗ ತಮ್ಮ ಇವನ್ನೆಲ್ಲ ಎಲ್ಲಿದ್ ಮಾತಾಡಿದ್ನಿ?
ಹಾ ಹತ್
ಬೈಲಾನು ಮಾತಾಡಿದಿ, ಬೈಲಾನು ಇಲ್ಲೇ ಒಂದನೇ ಪಾಳ್ಯಕ್ಕ ನೀ ಮಾತಾಡಿದಿ.
ಹತ್ ಹಾ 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 ಮುಂದ್ ಹೋಗ್ಬೇಕಲ್ಲ.
ಇನ್ ಮುಂದೆ ಎರಡನೇ ಪದಕ್ಕ ಇದನ್ನ ದಾಟಿ ಮುಂದೆ ಹೋಗಬೇಕಲ್ಲ. ಹೋ ಮತ್ತ ತೆಳಗ ಬಂದಿ ಮತ್ತ.
ಎಲ್ಲಿ ಏನ್ ಮಾತಾಡ್ಬೇಕು ಅಂತ ತಿಳ್ಕಾರೋ ಮಾಸ್ತರ, ತಿಳ್ಕ ಮೆಟ್ಟಲ್ ಅದಾವ ಅವ.
ತಿಳ್ಕೊತಾನ್ರಿ ಇನ್ನು. ಹತ್ ತಿಳ್ಕೊ ಉಳ್ಕೊ ಮ್ಯಾಗ ಉಳ್ಕೊಂಡ್ ಹೋಗಿ ಊರಾಗ ಹೊತ್ತೊಂದುತನ ಎಲ್ಲಾರ ನೀ ಗುಬ್ಬಿ ಬಡ್ದ ಡಬ್ಬಿ ಬಡ್ದ ಗುಬ್ಬಿ ಹಚ್ತಂದ್ರ ನಡ್ಯಂಗಿಲ್ಲ ನನ್ ಮುಂದ.
ಹೌದೌದ್ರಿ. ಅಳ್ಕೊ. ಹೌದ್ ಹೌದ್ ತಂಗಿ, ಗಾಡಿ ನೋಡಿ ಮತ್ತ ಅವ್ರಗತ್ತೆ.
ಹಾ ಎಲ್ಲಾರ ನೀ ಅಲ್ಲಕ್ ಚುಲ್ಲಕ್ ಮಾಡ್ಕಿಸಿಂದ ನುಲ್ಲ ಹೇಳ್ತಿಂದಂಗ ಮಾಡ್ದಿ ನೀ ಲತ್ತಿ ತಿಂದ ಇವತ್ತ.
ಹಂಗ ಮಾಡಿರಿ ಮತ್ತ.
ಹಾ
ಹಂಗೇನ್ ಮಾಡ್ಬೇಡ್ರಿ.
ಹಾ
ನೋಡ್ರಿ, ಕಡಿ ಮಾತು ಮಾತಾಡೋಣ್ರಿ ಮಾಸ್ತರ್.
ಹಾ
ಇನ್ ಇದ್ರ ಮುಂದೆ ಏನ್ ಮಾತಾಡ್ತಾ ನೋಡೋಣ್ರಲ್ಲ.
ಬಾ ಚೆನ್ನಾದನ್ ಮಾತಾಡ್ತಾನ್ರಿ. ಆ ತುಂತುನಿ ಮಾಸ್ತರ್ ಬಾ ಚೆನ್ನಾದನ್ರಿ ಇದ್ರಾಗ ವಿಷಯದಾಗ.
ಯಾವ್ರಿ?
ತುಂತುನಿ ಮಾಸ್ತರ್ ರೀ.
ಎಲ್ಲೋ ಬಂದ.
ತಂಗಿ ಅವನೊಳೆ ಕಣ್ಣಾಗ ಹಿಡಿದ್ಯಾ ನೀ? ಅವ ಕಡೆ ದೂರಿನ ಅದ ತಂಗಿ, ಮತ್ ಬಾಳ್ ಬೆರ್ಕೆದ ನಾವ.
ಹಾ ದೂರ
ಆ ಕಡೆ ನಿಪ್ಪಾಣಿ ಚಿಕ್ಕೋಡಿ ಕಡೆ ಅವದ ನಾವ.
ಹಾ ಹಾ
ನೋಡ್ಲ ಅವ್ನ ದೇಕನ ಹಂಗತ್ ಸ್ವಲ್ಪ ನಡಿ ತಂಗಿ ನೋಡುನು.
ಏ ಸತೆ ಕಸಾವೆಲ್ಲ
ಸ್ವಚ್ಛತಾ ಎದ್ದರ ಕಸರ ಎಲ್ಲ ಬಂಗಾರ ಜೋಡಿ ಗೀಯಗ ಗಾಗಿಯಗಾಗೆ ಆ
ಬಂಗಾರ ಸರಿಯ ಗೋಲ ಗಂಜೆ ಕೊತೆ
ತ್ರಸದಾಗ ದಾಗ ಕೇಳ ತ್ರಸದಾಗ ಆ
ಕರೆ ಬಂಗಾರ ಮೋಲಾದ ಕ್ಯಾಂಗ
ಗೀಯ ಗೀಯ ಗೀಯ
ಕರೆ ಬಂಗಾರ ಮೋಲಾದ ಕ್ಯಾಂಗ
ಗೀಯ ಗೀಯ ಗೀಯ
ಗಂಧದ ಕೊರಡ ತೇದಂಗ
ಕೇಳತೇದಂಗ ತೇದಂಗ ಕೇಳತೇದಂಗ ಆ
ಸೊಗಂದು ವಾಸ ಬರದು
ಆಮ್ಯಾಗ ಗೀಯ ಗೀಯ ಗೀಯ
ಸೊಗಂದು ವಾಸ ಬರದು
ಆಮ್ಯಾಗ ಗೀಯ ಗೀಯ ಗೀಯ
ಏ ರಾಮೋ ಧರ್ಮನ ವಸ್ತಾದ ಸೇನೆ, ರಾಮೋ ಧರ್ಮನ ವಸ್ತಾದ ಸೇನೆ, ರಾಮೋ ಧರ್ಮನ ವಸ್ತಾದ ಓ ಸೇನೆ ತಮ್ಮ. ರಾಮೋ ಧರ್ಮನ ವಸ್ತಾದ ಸೇನೆ ಏ ಕವಿಯ ಮಾಡಿ
ಎಟ್ಟರ್ ಕಡಕ ಮಾನು ಜನ್ಮ ಬಿಟ್ಟು ಹೋಗುದೊಂದು ದಿನ ಇರುತ್ತಾನ ಮಾಡ್ಕೋರ ನೀ ತರ್ಕ ಗೀಯಗ ಗಾಗಿಯಗಾಗೆ ಆ